ಹಾಯ್ ಗೆಳೆಯರೇ, ಸೃಜಾ ಮಜಾ ಇದು ನಿಮ್ಮ ಚಾನೆಲ್. ದಯವಿಟ್ಟು ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.
ಯಾರವರು? ಕೈ ಬಿಡ್ರು. ಗಂಗಾ, ನೀನ ಇಂಥ ಹೊತ್ತಿನಲ್ಲಿ ನೀನು ಕಣ್ಮುಚ್ಚಾಲೆ ಆಡಬಹುದೇ?
ಹೌದು ರೀ, ಆನಂದ ಭಾಸ್ಕರ ಉದಯಿಸಿ ಬಂದಾಗ ಯಾವಾಗ್ಲೂ ನಮ್ಗೆ ಸಂತೋಷದ ಕ್ಷಣಗಳೇ. ಅದನ್ನ ಹಂಚಿಕೊಳ್ಬೇಕು ಅಂತ ಅಲ್ಲಿಂದ ಓಡಾಡಿ ಬಂದೆ ಗೊತ್ತಾ?
ಅಂದ್ರೆ ಇಂಥ ಅವಸರದಲ್ಲಿ?
ಹೌದ್ರಿ, ಅವಸರನೇ ಹೇಳ್ಬೇಕು ಅಂತ ಅವಸರನೇ. ಆದ್ರೆ ಮತ್ತೆ ನಾನು ನಾನೀಗ ಮೂರ್ ತಿಂಗಳ ಗರ್ಭಿಣಿ.
ಹೌದೇ?
ಹೌದ್ರಿ, ನಾನೀಗ ನಿಮ್ ಮಗುವಿನ ತಾಯಿ.
ಆ, ನೀನು ನನ್ನ ಮಗುವಿನ ತಾಯಿ ಆಗ್ತಿದ್ಯಾ? ಗಂಗಾ ಗಂಗಾ, ನಿನಗೇನು ಬಹುಮಾನ ಕೊಡಲಿ ಗಂಗಾ, ನಿನಗೇನು ಬಹುಮಾನ ಕೊಡಲಿ?
ಬೇಡಿಪ್ಪ, ನನಗೇನು ಬೇಡ. ನಮ್ಮಿಬ್ಬರ ಪ್ರೀತಿ ನಮ್ಮ ಬಾಳಿನ ಜ್ಯೋತಿ ಆಗಿರ್ಬೇಕಾದ್ರೆ ಮತ್ತೇನ್ರಿ ಕೊಡ್ತೀರಾ ನನಗೆ?
ಗಂಗಾ ಗಂಗಾ, ಎಂತ ಸಮೃದ್ಧಿ ಹಡ್ದಿ ಸಿಕ್ಕಿಲೆ ನನ್ನ ಬಾಳಿಗೆ.
ಹಾ, ಬಿಸಿಲಿನ ತತ್ತರಿಸಿರಿ ನಿಮ್ಮ ದೇಹಕ್ಕೆ. ಮೊದಲು ಅನ್ನ ಹಾಕಿ, ಆಮೇಲೆ ಬೇಕಾದ್ರೆ ವರ್ಣನೆ ಮಾಡುವಿರಂತೆ.
ಹಸುವಿನ ತೃಷೆ ನೀಗಿಸುವ ವಿಷಯವನ್ನೇ ನನಗೆ ಅರ್ಪಿಸಿರು ಎಂದ ಮೇಲೆ ನನಗೇತಕ್ಕೆ ಬೇಕು ಗಂಗಾ ಊಟ?
ಮತ್ತೇನ್ ಬೇಕು?
ಸೂರ್ಯನ ಮುಖವನ್ನೇ ಮರೆಯಾಗಿಸಿ ಸಿರಿಗೊಂಚಲು ಮಾವಿನ ತೆನೆ ಬಾಗಿದ ಈ ಗಿಡದ ಬುಡಕ್ಕೆ ಅಡಿಪಾಯ ಹಾಕಿ ಕೂಡಿ ಹಾಡೋಣ ಬಾರೆ.
ಹೌದಾ? ಮತ್ತೆ ಆಸೆ ಮೀರೋದುಂಟೆ?
ಕಾರ್ಯೇಷು ದಾಸಿ ಕರ್ಣೇಶು ಮಂತ್ರಿ ಭುಜೇಶು ಮಾತಾ ರೂಪೇಶು ಲಕ್ಷ್ಮೀ ಕ್ಷಮಯಾ ಧರಿತ್ರಿ ಶಯನೇಶು ರಂಭಾ.
ಕಾರೇಶು ದಾಸಿ ಕರಣೇಶು ಮಂತ್ರಿ ಭುಜೇಶು ಮಾತಾ ರೂಪೇಶು ಲಕ್ಷ್ಮೀ ಕ್ಷಮಯಾ ಶಯನೇಶು ರಂಭಾ.
ಏನ್ರಿ ಹೀಗೆ ಹಾಡ್ತಾ ನಿಂತ್ಬಿಟ್ರೆ ಹೊಟ್ಟೆ ತುಂಬುತ್ತಾ? ಬೇಡವಾ ಹೊಟ್ಟೆಗೆ ಏನಾದ್ರು ಬೇಕಲ್ವಾ?
ಬೇಕಲ್ಲ ಗಂಗಾ? ಹೌದು ಗಂಗಾ.
ಊಟ ಬೇಡವಾ?
ಊಟ ನಾನು ಆಮೇಲೆ ಮಾಡ್ತೇನೆ ಗಂಗಾ.
ಬಾಳ ಬಂಗಾರ ನೀ, ಹಣಿಯ ಸಿಂಧೂರ ನೀ, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ. ಬಾಳ ಬಂಗಾರ ನೀ, ಹಣಿಯ ಸಿಂಗಾರ ನೀ, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ. ಬನ್ನಿ ಸಾಕು, ಊಟ ಮಾಡೋದಂತೆ ಬನ್ನಿ.
ಊಟ ಆಮೇಲೆ ಮಾಡುತ್ತೇನೆ, ಮೊದಲು ಹೊಲದ ಬೆಳೆಯನ್ನೇ ಹಾಳು ಮಾಡುತ್ತೇನೆ, ಗಿಡಗಳನ್ನು ಕಡಿದು ಬರುತ್ತೇನೆ.
ಹಾಗೆ ಮಾಡಿ.
ಶಿವ್ಯ, ನಿಲ್ಲಿಸೋ ಗಿಡ ಕಡೆಯುವುದನ್ನ.
ಯಾಕೆ ಗೌಡ್ರ?
ಲೇ, ಯಾಕೆ ಎಂದು ನನ್ನನ್ನೇ ಕೇಳುತ್ತಿದ್ದೀಯಲ್ಲ? ಯಾರ ಅಪ್ಪನಿಂದ ನನ್ನ ಗಿಡ ಕಡಿಯುತ್ತಿರುವೆ?
ಇದೇನು ಗೌಡ್ರ ನೀವು ಆಡುತ್ತಿರೋ? ನನ್ನ ಹೊಲದಲ್ಲಿನ ಗಿಡ ನಾನು ಕಡಿದರೆ ಯಾರ್ದಾದ್ರೂ ಅಪ್ಪಣೆ ಪಡೆಬೇಕೆ?
ಶಿವ್ಯ,
ಅಂದ್ರೆ ನೀವೇನು ಫಾರೆಸ್ಟ್ ಆಫೀಸರ?
ಶಿವ್ಯ, ಈ ಹೊಲ ಯಾರು ಅಂತ ತಿಳಿದು ಗಿಡ ಕಡಿಲಿಕ್ಕತ್ತಿರುವೆ? ಈ ಹೊಲ ನಂದು.
ಗೌಡ, ಈ ಹೊಲ ನಿನ್ನದು ಅಣಲಿಕೆ ನೀನೇನು ನಮ್ಮಪ್ಪನ ಮಗನೇನು?
ಶಿವ್ಯ, ಅಂದು ನಿನ್ನ ಸಂಸಾರಕ್ಕೆ ಆಪತ್ತು ಬಂದಾಗ ಇಪ್ಪತ್ತು ಸಾವಿರಕ್ಕೆ ನಿನ್ನ ಹೊಲ ಖರೀದಿ ಬರೆದು ಕೊಟ್ಟು ಈಗ ತಿರುಗಿ ಬೀಳುವೆಯ ಮಗನೇ, ಬಿಡ್ಲಿಲ್ಲ ಅನಿಸಿಬಿಡ್ತೇನೆ.
ಏನ್ರಿ ನೀವು ಮಾತಾಡುವ ಮಾತು? ನಾನು ನಿಮಗೆ ಇಪ್ಪತ್ತೈದು ಸಾವಿರಕ್ಕೆ ಹೊಲ ಬರೆದು ಕೊಟ್ಟಿದ್ದೇನ? ನಾನು ನಿಮ್ಮ ಹತ್ತಿರ ಸಾಲ ತೆಗೆದುಕೊಂಡಿದ್ದು ಕೇವಲ ಐದು ಸಾವಿರ. ಅದು ಬಡ್ಡಿಯಂತೆ ಮಾತಾಡಿ ತಂದಿರುತ್ತೇನೆ. ಅದನ್ನು ಬಿಟ್ಟು ಹೊಲವನ್ನೇ ಖರೀದಿ ಕೊಟ್ಟಿರುವೆ ಎಂದು ಮಾತಾಡುತ್ತಿರುವೆಯಲ್ಲ ಗೌಡ, ಯಾವ ರೈತನ ಗೋಣು ಮುರಿದು ನೇಣು ಹಾಕಬೇಕೆಂದು ಮಾಡಿರುವೆ ಗೌಡ?
ಶಿವಣ್ಣ, ಗೋಣ ಮುರಿದು ನೇಣು ಹಾಕಾಕ ನಾವೇನು ಕಲೆಕ್ಟರ್ ಸಾಹೇಬ್ರನ? ಗೌಡ್ರು ಸಾವುಕಾರ್ಕಿ ಎಲ್ಲಿ ತನಕ ಇನ್ನೊಂದು ಸ್ವಲ್ಪ ಬರ್ತೈತಿ ಅಂತ ಬರೇ ಗೇನ ಚೋಟಿ ಮಳ ಮಾರ ಹಾಕಿ ಮಾಡೋರು ಅಷ್ಟಪ್ಪ. ಅದ್ರಾಗ ನೀನು ಮಣ್ಣಿಗೂಡು ಸುಟ್ಟು ಸುದ್ದಿ ಹೇಳಕ್ ಓಡಿ ಬಂದಾಗ ಇಪ್ಪತ್ತೈದು ಸಾವಿರ ರೂಪಾಯಿ ಸಾಲ ತಗೊಂಡ ನಿಜ ಹೇಳು ಓತಮ್ಮ, ನಿಜ ಹೇಳ.
ಕುಲಕರ್ಣಿ ಅವರ, ಅನ್ಯಾಯವಾಗಿ ಬಡ ರೈತನ ರಕ್ತ ಹೀರ್ಬೇಡ್ರು ಹೀರ್ಬೇಡ್ರಿ, ನಿಮ್ಮ ಕಾಲಿಗೆ ಬೀಳ್ತೀನಿ. ನನ್ನ ಭೂತಾಯನೆಗೂ ನಿಮ್ಮ ಹತ್ತಿರ ನಾನು ತೆಗೆದುಕೊಂಡಿದ್ದು ಕೇವಲ ಐದು ಸಾವಿರ. ಇಪ್ಪತ್ತು ಸಾವಿರ ಎಲ್ಲಿಂದ ತೆಗೆದುಕೊಂಡಿದ್ದೇನೆ? ಅದಕ್ಕೇನೆ ನೀವು ಇಪ್ಪತ್ತೈದು ಸಾವಿರಕ್ಕೆ ಬರೆದುಕೊಂಡಿದ್ದೀ ಎಂದು ಹೇಳಿದರೆ ಎಲ್ಲಿಂದ ತೀರಿಸಲಪ್ಪ ನಿಮ್ಮ ಹಣವನ್ನು?
ಸಾಯುವವರೆಗೂ ನಿನ್ನ ತಮ್ಮನನ್ನು ನನ್ನ ಮನೆಯಲ್ಲಿ ಜೀತದಾಳಾಗಿ ಮುಟ್ಟಿಸೆಂದು ಹೇಳು. ಇಲ್ಲ, ಈ ಗೌಡನಿಗೆ ಹೊಲ ಖರೀದಿ ಬರೆದು ಕೊಟ್ಟದ್ದೇ ನಿಜವೆಂದು ಬಗಳು.
ಗೌಡ್ರ, ಈ ಹೊಲ ನನ್ನದಲ್ಲವೆಂದು ಹೇಳುತ್ತೇನೆ ವಿನಃ ನನ್ನ ತಮ್ಮನನ್ನು ಮಾತ್ರ ನಿನ್ನ ಕೈಲಾಗಿ ದುಡಿಸೋದಿಲ್ಲ.
ಜುಡಿಸದಿದ್ದರೆ ಕೆಡಗಾಲ ಸಮೀಪಿಸಿತು ಈ ನಿನ್ನ ದೊಡ್ಡ ಸಂಸಾರಕ್ಕೆ. ಲೇಖನಕ್ಕೆ ಬಿಚ್ಚಿ ಹೋದು ಅವನ ಸಾಲದ ಸಲುವಾಗಿ ಹೊಲ ಖರೀದಿ ಬರೆದು ಕೊಟ್ಟದ್ದನ್ನ.
ಗೌಡ್ರ ಓದ್ತ ನೋಡ್ರಿ ತಮ್ಮ ಶಿವಣ್ಣ, ಪಂಪ್ಸೆಟ್ ಸಾಲ ತೀರಿಸ್ನಂತೇಳಿ ಓದುತ್ತು ಹತ್ತು ಸಾವಿರ. ಹೊಟ್ಟಿ ಹಿಟ್ಟಿ ನೀಡುದತಿ ಗೂಡು ಸುಟ್ಟು ಹೋಗೈತೆ ಅಂತ ಹೇಳಿ ಓದುತ್ತು ಹತ್ತು ಸಾವಿರ. ಮನೆ ಪಟ್ಟು ಬಿಡಾರ ಅಂತೇಳಿ ಓದುತ್ತು ಗೊಬ್ಬರ ಬೀಜಕ್ಕ ಹತ್ತು ಸಾವಿರ. ಕುರಿಮರಿ ತೆಗೆದುಕೊಳ್ಬೇಕಾಗೈತೆ ಓದುತ್ತು ಎರಡು ಸಾವಿರ. ಗೂಡಿನ ಸಹಾಯಧನಕ್ಕೆ ತಿರುಗಾಡಿ ಬಂದ ಖರ್ಚ ಒಂದ ಸಾವಿರ ಉತ್ತಮ. ಇದಕ್ಕೆಲ್ಲ ತಿಂಗಳದಂತೆ ಬಡ್ಡಿ ಸೇರಿಸಿ ಇಪ್ಪತ್ತೈದು ಸಾವಿರ ಆಗೈತೆ ಉತ್ತಮ. ಇದನ್ನು ತೀರಿಸಲಾಗದ ಮೂಲಕ ಗುರು ಹಿರಿಯರ ಸಮಕ್ಷೇಮ ಊರು ಮುಂದಿನ ತೋಟ ಈ ಊರು ಮುಂದಿನ ತೋಟ ಇಪ್ಪತ್ತೈದು ಸಾವಿರ ಅವ್ರಿಗೆ ಬಿಟ್ಟಿದ್ದೇನೆಂದು ಇದ ಭೂಮಿ ತಾಯಿ ಸಾಕ್ಷಿ ಮಾಡಿ ಒಪ್ಪಿ ಬರ್ತು. ಕರಾರು ಪತ್ರ ಇಲ್ಲೇ ಐತಿ, ಈ ಊರಾಗಿನ ಹಿರಿಯರ ಸಹಿ ಪತ್ರ ಇದ್ರಾಗ ಐತಿ, ಅದ್ರಾಗ ನೀ ಸಹಿ ಮಾಡಿದ ಪತ್ರ ಇಲ್ಲೇ ಐತಿ.
ಗೌಡ್ರ, ಒಂದಲ್ಲ ಎರಡಲ್ಲ ಇಪ್ಪತ್ತು ಸಾವಿರ ಗಟ್ಟಲೆ ನಿಮ್ಮ ಹತ್ರ ಸಾಲ ನಾನೆಲ್ಲಿ ತೆಗೆದುಕೊಂಡಿದ್ದೇನೆ ಗೌಡ್ರೆ, ನಾನೆಲ್ಲಿ ತೆಗೆದುಕೊಂಡಿದ್ದೇನೆ? ಶೇಂಗಾದ ಮಾಲಿನಲ್ಲಿ ಬಂದ ನಾಲ್ಕು ಸಾವಿರದಲ್ಲೇ ಮಣಪಟ್ಟ ಬಿರಾಣ ತಂದಿದ್ದೆ. ಹೆಂಡತಿಯ ಆಭರಣದಿಂದಲೇ ಕುರಿ ತೆಗೆದುಕೊಂಡಿದ್ದೆ. ಹತ್ತು ಸಾವಿರ ಬೆಲೆ ಬಾಳುವ ಎತ್ತು ಮಾರಿ ಜೋಳ ತೆಗೆದುಕೊಂಡಿದ್ದೇನೆ. ಅಂದಾಗ ಅಂದಾಗ ನಾನು ನಿಮ್ಮ ಹತ್ತಿರ ಸಾಲ ತೆಗೆದುಕೊಂಡಿದ್ದು ಕೇವಲ ಐದು ಸಾವಿರ. ಅನ್ಯಾಯವಾಗಿ ಹೊಲಕ್ಕೆ ಕೈ ಹಾಕಬೇಡಿ ಗೌಡ್ರೆ, ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುವೆ.
ಕಾಲಿಗೆ ಬಿದ್ದರು ಕರುಣೆ ತೋರಿ ಬಿಡುವವನಲ್ಲ ಶಿವ. ಈ ಕಟುಕ ಹಿಡಿದ ನನ್ನ ಹಠ. ಅಂದು ನಿನ್ನ ಕುತ್ತಿಗೆಗೆ ಆಪತ್ತು ಬಂದಾಗ ಕತ್ತಿ ಹೋಗುತ್ತಿದೆ ಗೌಡ್ರೆ ಎಂದು ಡಾಂಬಿಕತನದ ನಾಟಕ ಮಾಡಿ ಈಗ ನನಗೆ ಗೊತ್ತಿಲ್ಲವೆಂದು ಹೇಳಿದರೆ ನಿನ್ನನ್ನು ಕಟ್ಟಿ ಮೈ ಚರ್ಮ ಸುಲಿದು ಬಿಟ್ಟೇನು. ಎಚ್ಚರ! ಈ ಕಾಳಿಂಗ ಸರ್ಪದೊಡನೆ ಸಹವಾಸ ಮಾಡಬೇಕಾದರೆ ಎಲ್ಲ ವ್ಯವಹಾರವನ್ನು ಚೊಕ್ಕಟಾಗಿಟ್ಟಿರಬೇಕು. ಈಗ ನೀನು ಹೊಲ ಖರೀದಿ ಬರೆದು ಕೊಟ್ಟಲ್ಲವೆಂದು ಮತ್ತೆ ಮತ್ತೆ ಬಗಳಿದರೆ ಇನ್ನುಳಿದ ಐದು ಸಾವಿರ ಕೂಡ ದೊರಕಲಾರದು. ಎಚ್ಚರ!
ದಯವಿಟ್ಟು ಹಾಗೆ ಹಠ ಹಿಡಿಬೇಡಿ ನನ್ನಪ್ಪ. ಹಠ ಹಿಡಿದು ಗುಟುಕು ನೀರಿಗೂ ನಮ್ಮನ್ನ ಗತಿ ಆಗಿಸ್ಬೇಡಿ. ನೋಡಿ, ಈ ಇಡೀ ಹಳ್ಳಿಯಲ್ಲಿ ಬೇಡದ ವರವನ್ನ ಕೊಡೋ ಕಲ್ಪವೃಕ್ಷ ಇದ್ದ ಹಾಗೆ ನೀವು ನೀವೇ ಹೀಗೆ ನಡೆದುಕೊಂಡ್ರೆ ನಮ್ಮಂಥ ರೈತರು ಬದುಕುದಾದ್ರೂ ಹೇಗೆ? ನೋಡಿ ನನ್ನಪ್ಪ, ನಿಮ್ಮ ಸಾಲ ಎಷ್ಟೇ ಇದ್ರು ನಮ್ಮ ಜೀವನಾದ್ರೂ ಒತ್ತಿ ಇಟ್ಟು ತೀರಿಸ್ತೀವಿ. ಆದ್ರೆ ಈ ಹೊಲಕ್ಕೆ ಮಾತ್ರ ಕೈ ಹಚ್ಚಬೇಡಿ. ನಿಮ್ಮ ಮಗಳಂತಿರೋ ನಾನು ನಿಮ್ಮಲ್ಲಿ ಸೆರೆಗೊಟ್ಟಿ ಬೇಡಿಕೊಳ್ತಾ ಇದ್ದೀನಿ.
ತಂಗಿ ಗಂಗವ್ವ, ಸುಮ್ನೆ ಯಾಕೆ ದುಃಖಿಸಿ ದುಷ್ಕಿಸಿ ಅದನ್ನ ನುಂಗಿ ಸಾಯ್ತೀವ? ಈ ನಮ್ಮ ಗೌಡ್ರಿಗೆ ಏನು ಶರಗೊಟ್ಟಿ ಬೇಡ್ಕೊಳಕತ್ತಿದಿಲ್ಲ, ಅದ ಶರಗನ್ನ ಗೌಡ್ರಿಗೆ ಹಾಯಿಸಿ ಬಿಡುವ.
ಲೇ ಕುಲಕರ್ಣಿ, ಮುಂದೆ ಮಾತುತ್ತರಿಸಿದರೆ ನಿನ್ನ ನಾಲಿಗೆ ಸೀಳಿಬಿಟ್ಟೆನು ಮಗನೇ, ಎಚ್ಚರ.
ಎಚ್ಚರ! ನಿಮ್ಮಂತ ನೂರಾರು ಕುಣ್ಣಿಗಳ ನ್ಯಾಲಿಯನ್ನು ಕೆತ್ತು ಒಂದರ ಮೇಲೆ ನಿಟ್ಟು ಕಡಿದು ಪುಡಿಯಾಗಿಸುವ ಈ ಕಾಲನ ಎದುರಿಗೆ ಎಚ್ಚರ ಎಂದು ಮಗಳೇ ಮಗಳೇ, ಈಗಲೇ ನಮ್ಮ ದನಿ ಅಪ್ಪಣೆ ಕೊಟ್ಟರೆ ಪತ್ತೆಯಾಗದೆ ಸೀಳಿ ಬಿಡನು ನಿನ್ನ ಶರೀರವನ್ನು.
ಏ ಗೌಡನ ಎಚ್ಚರದಿಂದ ಕೊಪ್ಪಿ ನಿಂತಿರುವ ಬಂಡ ನನ್ನ ಮಗನೇ, ರುಂಡವಾದರೂ ನಿಮ್ಮಂತರಿಗೆ ಗಂಡನಾಗಿ ಸಾಯುತ್ತೇನೆ, ಸಣ್ಣನಾಗಿ ನಿಮ್ಮ ಕೈಯಲ್ಲಿ ಸಾಯೋದಿಲ್ಲ.
ನಿಲ್ಲಿ ಕಾಲಣ್ಣ, ನಿಲ್ಲಿ. ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ತೀನಿ.
ಏ ಸರಿಯಾಟಿಗೆ ರಾಂಡೆ.
ದಯವಿಟ್ಟು ದಯವಿಟ್ಟು ನನ್ನ ಪತಿಗೆ ಜೀವದಾನ ಮಾಡಿ.
ಗಂಗಾ, ಸುಮ್ಮನೆ ಈ ಹೊಲ ಬಿಟ್ಟು ಹೋಗದಿದ್ದರೆ ನಿನ್ನ ಕೊರಳಿಗೆ ಬರುವುದು ನಿನ್ನ ಗಂಡನ ಎಲುವು ಕರಳಿನ ದಂಡೆ.
ತಂಗಿ ಗಂಗವ್ವ, ತಿರುಗ ಮುರುಗ ಮಾತಾಡ್ರ ಸದ್ದಿಲ್ದ ತುಂಡಾಕತ್ವಾ ನಿನ್ನ ಗಂಡನ ಸೊಂಡಿ.
ಸಾವುಕಾರ್ರೆ, ನಿಮ್ಮಲ್ಲಿ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಅಂತ ಅನಾಹುತ ಮಾಡಬೇಡಿ. ನೋಡ್ರಿ, ನನ್ನ ಪತಿ ಆಗ್ಲಿ ನನ್ನ ಮೈದುನ ಆಗ್ಲಿ ತಿಳಿದು ಅಥವಾ ತಿಳಿಯದೇನೋ ಏನಾದ್ರೂ ತಪ್ಪು ಮಾಡಿದ್ರೆ ಅವರನ್ನ ಕೂಗಿ ಕರೆಸಿ ನಾಲ್ಕು ಜನ ಹಿರಿಯರ ಸಮ್ಮುಖದಲ್ಲಿ ಸರಿ ಯಾವುದು ತಪ್ಪು ಯಾವುದು ಅಂತ ನ್ಯಾಯ ನಿರ್ಧಾರ ಮಾಡಿ, ಅದನ್ನ ಬಿಟ್ಟು ನಿಂತ ಜಾಗದಲ್ಲಿ ನಿರ್ಧಾರ ತೆಗೆದುಕೊಂಡು ನಮಗೆ ಅನ್ನ ಹಾಕುವ ಭೂತಾಯಿಯನ್ನು ಕಸಿದುಕೊಳ್ಬೇಡಿ. ಯಾಕೆಂದ್ರೆ ಈ ಭೂತಾಯಿ ನಮಗೆ ಅನ್ನ ಹಾಕುವ ತಾಯಿ.
ಏನಂದ್ವಾ ತಂಗಿ?
ಏನನ್ನುವುದಿದೆ ತಲಾಟಿಯವರೇ, ಏನನ್ನುವುದಿದೆ? ನಾನು ಬರೆದುಕೊಟ್ಟ ಕಾಗದ ಪತ್ರವೊಂದನ್ನು ಕೊಡಿರಿ, ಅದನ್ನೊಮ್ಮೆ ಓದಿ ಸಂತೋಷವಾಗಿ ಹೊಲಕ್ಕೆ ನಮಸ್ಕರಿಸಿ ನಮ್ಮ ಪಾಡಿಗೆ ನಾವು ಹೋಗಿಬಿಡುತ್ತೇವೆ.
ಗೌಡ್ರ ಗೌಡ್ರ ಮತ್ ಹಿಂಗತ್ತಾನಲ್ರಿ ಮಾ.
ಬಿಚ್ಚಿಕೊಡೋ ಓದ್ಲಿ.
ಲೇ ತಮ್ಮ, ಇದೇ ನಾ ಓದೋದ್ ತಿಳಿಲ್ಲ ನಿನಗ, ಕಿವಿ ಸುಳ್ಳಾಗ್ಯಾವನ? ಓದೋ ತಮ್ಮ, ಈ ಓದ.
ಇದೇ ಏನು ಸಾಕಾರ? ಸಾಲದ ಬಗ್ಗೆ ಬರೆಸಿಕೊಂಡ ಖರೀದಿ ಪತ್ರ. ಎಂತ ನಕಲಿ ಪತ್ರವನ್ನು ಬರೆಸಿಕೊಂಡು ಎಷ್ಟು ಜನರ ಬಡವರ ಗೋಣು ಮುರಿದು ಅವರ ರಕ್ತ ಹೀರಿ ನಿನ್ನ ಬೊಜ್ಜು ಬೆಳೆಸಿಕೊಂಡಿರಲೇ ಗೌಡ. ಸಾವಿರ ವರ್ಷವಿದ್ದರೂ ಸಾವು ತಪ್ಪದು. ಈ ಜೀವ ಈಗಲೇ ನಿನ್ನ ಕೈಯಲ್ಲಿ ಹೋದ್ರೂ ಚಿಂತೆ ಇಲ್ಲ. ಇಂಥ ನಕಲಿ ಪತ್ರಕ್ಕೆ ನಾನೆಂದಿಗೂ ಅವಕಾಶ ಕೊಡೋದಿಲ್ಲ.
ಖರೀದಿ ಬರೆದು ಕೊಟ್ಟ ಕರಾರು ಪತ್ರವೆಂಬುದನ್ನು ಲೆಕ್ಕಿಸದೆ ಹರಿದು ಕಾಲಿನಿಂದ ತುಳಿದು ಹಾಕಿದೀಯಾ ಮಗನೇ? ಲೇಖ
ಗೌಡ
ಹೊತ್ತುಕೊಂಡು ನಡೆಯುವ ಈ ಬೇಟೆಯನ್ನ ಕಟುವಾಗಿ ನುಡಿಯುವ ಈ ಕಟುಕನನ್ನು ಕಂಬಕ್ಕೆ ಕಟ್ಟಿ ಮೆಟ್ಟಿಸಿಯೋಣ.
ಗೌಡ, ಈಗಲೇ ಹೊತ್ತೋರೆ ಕಟ್ಟ ಮರೆಯೋಣ.
ಲೇ ತಲಾಟೆ, ಆ ಶಿವ್ಯಾನ ಎತ್ತುಗಳು ಇಲ್ಲೇ ಹೊಲದಲ್ಲಿವೆ.
ಓರಿ ಗೌಡ್ರ. ಹಾ ರೀ,
ಆ ಕರಿಯ ಮರಿಯಾಗಿ ಹೇಳಿ ಅವನ ನಮ್ಮ ಮನೆ ತಗೊಂಬರಕ್ಕೆ ಹೇಳು.
ಆತಾತಡ್ರಿ. ಅವ್ರಿಗೆ ಏರಿ ಮೂವತ್ತು ಗುಂಟೆ ನೆಲ ಕಬ್ಬು ಹರಿಸಿ ತಗೊಂಡ್ ಬಂದ್ಬಿಡ್ತು ನೋಡ್ರಿ.